ಕಳಪೆ ಕಾಮಗಾರಿ ಆರೋಪ, ಶರಣಗೌಡ ಪಾಟೀಲ್ ಬಯ್ಯಾಪುರ ಪರಿಶೀಲನೆ. ಲಿಂಗಸುಗೂರು ಪಟ್ಟಣದ ಕರಡಕಲ್ ಹೊರವಲಯದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯ ಯೋಜನೆಯಲ್ಲಿ ಏಳು ಕೋಟಿ ರೂಪಾಯಿ ವೆಚ್ಚದ ಬಹುಮಹಡಿ ಕಟ್ಟಡ ಕಾಮಗಾರಿ ಕಳಪೆ ಗುಣಮಟ್ಟದಿಂದ ಕೂಡಿದೆ ಅಂತ ದೂರುಗಳು ಕೇಳಿಬಂದ ಹಿನ್ನೆಲೆ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಕಟ್ಟಡದ ಎಲ್ಲ ಕೆಲಸ ಮುಗಿಸಲಾಗಿದೆ ಅಂತ ಶರಣಗೌಡ ಎ ಪಾಟೀಲ್ ಬಯ್ಯಾಪುರ ಅವರು ಆವಾಸ ಸ್ಥಾನ ಕೇಂದ್ರ ಕೆಎಚ್ಪಿ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರನ್ನ ತರಾಟೆಗೆ ತೆಗೆದುಕೊಂಡರು. ನಂತರ ಅಂತಸ್ತಿನ ಕಟ್ಟಡ ಕಾಮಗಾರಿಯನ್ನ ಶುಕ್ರವಾರದಂದು ವೀಕ್ಷಿಸಿದ ನಂತರ ಅವರು ಮಾತನಾಡ್ತಾ, ಕಾಮಗಾರಿ ಗುಣಮಟ್ಟದಿಂದ ಕೂಡಿಲ್ಲ ಎಂದ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಕಟ್ಟಡವನ್ನ ಬಳಸಿದ ಹಲೋ ಬ್ಲಾಕ್ ಇಟ್ಟಿಗೆ ಗುಣಮಟ್ಟ ಬಂದಿಲ್ಲ ಹೀಗಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಪಾಮಯ್ಯ ಮುರಾರಿ, ನಗರ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷ ಭೂಪನಗೌಡ ಪಾಟೀಲ್ ಕರಡಕಲ್, ಪುರಸಭಾ ಸದಸ್ಯ ಪ್ರಮೋದ್ ಕುಲಕರ್ಣಿ ಇನ್ನಿತರರು ಹಾಜರಿದ್ದರು.
Four sir. ಹೌದು sir.
G plus four ರೀ.
G plus two.
G plus four sir.
ಬಂತದೆ ಆ ಕಡೆ ಯಾಕೆ ಬರಲ್ಲ? ಈ ಕಡೆ ನಿಂದ್ರಕ್ಕಿತ್ತು ಮಾಡ್ಕೊಂಡು, ಇದು ನಿಂದ್ರಕ್ಕಿಲ್ಲ ಅಂತ ಬಿಟ್ಬಿಟ್ಟು ನೀವು ಸಾರು ಕಟ್ಟಿಗೆ ಹೋಗ್ಬೇಕು. ಅದನ್ನ ಹೇಳ್ತಾರ ಹ್ಞೂ ಏನು ಇದನ್ನೇನು ಯೂಸ್ ಮಾಡ್ತೀವಿ? ಸ್ಟ್ಯಾಂಡ್ ನಿಮ್ಮ ಮನೆ ಕಟ್ಟಿದ್ರೆ ಹೆಂಗೆ ಇದನ್ನೇ ಯೂಸ್ ಮಾಡ್ತೀವಿ? ಯಾರು ಈಗ ಮಾತಾಡಿದ್ನಲ್ಲ ಆತ ಸ್ಯಾಂಡ್ ತರಿಸ್ತಾನ.
ಸ್ಟ್ಯಾಂಡ್ ಎಲ್ಲ ಅವರ ಮೆಟೀರಿಯಲ್ ಅವರೇ ಮಾಡ್ತಾರೆ ಸರ್. ನಾವೇನು ಖರ್ಚು ಕೊಡ್ಕೊಂಡು.
ಅಲ್ಲೋ, ಇದು ನೋಡ್ರಿ, ನೋಡೋದು ಉಸುಗಂತಾರದು ಸರ್. ನಮಸ್ತೆ. ಏನಪ್ಪ ನೀವೆಲ್ಲ ಏನು ಸ್ಯಾಂಡ್ ಏನು ನಿಮ್ಮ ಇದು ಎಳ್ಳೇನು? ಏ ನಮ್ಮ ಬರೀ ಮಣ್ಣು ಮಿಕ್ಸ್ ಐತಿ ಇದು ಸ್ಯಾಂಡ್. ಇಂಥದ್ದೆಲ್ಲ ಯೂಸ್ ಮಾಡಿದ್ರೆ ಹಂಗ ನೀನ ನಮ್ಮ ಸ್ಯಾಂಡ್ ಯೂಸ್ ಮಾಡ ಬರ್ತದೆ. ಈ ಸ್ಯಾಂಡ್ ಟೆಸ್ಟಿಂಗ್ ಐತೆ. ಈ ನನ್ನ ಕೈಯಾಗ ಐತಿ ಇದನ್ನ.
ಕೆಸರು ಬಂದೈತೆ ಅದ್ರಾಗ.
ಯಾರು ನಿಮ್ಮ ಫೋಟೋ ತಕ್ಕ ಹೆಂಗೆ ಟೆಸ್ಟ್ ಮಾಡ್ತೀರಿ, ಏನು ಮಾಡ್ತೀರಿ ನನಗೆ ಗೊತ್ತಿಲ್ಲ. ಇಲ್ಲಿ ಇದು ಅಲ್ಪಸಂಖ್ಯಾತರ ಮೊರಾರ್ಜಿ ಇದು ಏ ರಾಯಚೂರು, ಇಲ್ಲಿ ಲಿಂಗಸೂರು ವಸತಿ ಶಾಲೆ ಇಲ್ಲಿ. ಇಲ್ಲಿ ನಿಮ್ಗೆ ಯಾರು ಸ್ಯಾಂಡ್ ಯೂಸ್ ಮಾಡಬೇಡ ಅಂದ್ರೆ, ಮಣ್ಣು ಸ್ಯಾಂಡ್ ಯೂಸ್ ಮಾಡಬೇಡ ಅಂತ ಯಾರು ಹೇಳಿದ್ರು ನಿಮ್ಗೆ? ಯಾ ಬೇಡಪ್ಪ, ಇದನ್ನ ಚಲೋ ಸ್ಯಾಂಡ್ ಹಾಕಿಲ್ಲ, ವಾಶ್ ಮಾಡಲ್ಲ ಇದನ್ನ. ನೋಡಿ, ಬರೀ ಮಣ್ಣ. ಏನಪ್ಪ ಅದನ್ನ ಯೂಸ್ ಮಾಡ್ತಾ ಇಲ್ಲ ಅಂತೀರಿ? ಯಾ ಇಂಜಿನಿಯರ್ ಇದನ್ನ ಯೂಸ್ ಮಾಡ್ತಾರಲ್ಲ ಮತ್ತೆ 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 ಇದನ್ನ ಯೂಸ್ ಮಾಡ್ತೀನಿ ಅಂತಾರೆ.
ಅದು ಕೊಡ್ರಿ ಫೋನ್. ಮಣ್ಣು.
ಸರ್, ಅದು.
ಮಣ್ಣು ಮಣ್ಣು ಮಿಸ್ ಇಲ್ಲ ಎಳ್ಳಿ ನೋಡಗ.
ಏ ತಗ.
ಎಲ್ಲ ಕೆಸರು ಅದು.
ಏ ಅದ್ರದಲ್ಲೋ ಇದು, ಅದು ಬೇರೆ, ಒಳಗಿಂದ ಬಂದಿದ್ದು
ಇದು ಹೊಳೆಯಲ್ಲಿಂದ ಬಂದದ್ದಿದೆ. ಹ್ಞೂ
ಶಿಫ್ಟ್ ಮಾಡಿದ್ದಲ್ಲ ಅದು.
ಇಲ್ಲಿ ಬೀಚ್ ಸಾಯಿಲ್ ರೆಡ್ ಸಾಯಿಲ್ ಐತಿ ಇಲ್ಲಿ.
ಬಾ ಮಾತಾ. ಅಲ್ಲಿ ನೋಡಲ್ಲ, ಅವ್ನು ಮಾಡಿ ಚಲೋ ಕಾಣಿಸ್ತೈತೆ. ಅವ ಯಾವ ಇಂಜಿನಿಯರ್, ಯಾವ ಕಾಂಟ್ರಾಕ್ಟ್ರ್ ಕಂಡ್ರೆ ಒಯ್ದು. ಅದಕ್ಕೆ ನೀವು ನಂಗೆ ಮಾಡಬೇಡ. ನಾನು ಪ್ರತಿ ಎರಡು ತಿಂಗಳು ದೀಡ್ ತಿಂಗ್ಳಿಗೊಮ್ಮೆ ಬರ್ತೀನಿ ನಿಮ್ಮ ಮ್ಯಾಗ. ನೀವು ಸರಿಯಾಗಿ ನೀಟಾಗಿ ಕ್ವಾಲಿಟಿ ಮಟೀರಿಯಲ್ ಯೂಸ್ ಮಾಡಿರಿ. ಹಾಂ, ಮಾಡ್ರಿ. ನಾನು ನಾಳೆ ಮಿನಿಸ್ಟರ್ ಬರ್ತಾರೆ, ಮಾತಾಡ್ತೀನಿ. ಅಂದ್ರೆ ಅವ್ರು ತರಿಸ್ಯಾರ ನೀ ತರಿಸ್ದೆ, ಅವ್ರು ಏನು ತರಿಸ್ತಾರ ಅದು ನೀ ತರಿಸ್ತೇನೆ.
ಇಲ್ಲ ಸರ್, ಅವ್ರು ಚೆಕಪ್ ಮಾಡಿಸಿ ತರಿಸಿದ್ದಾರೆ ಅಂತ ಹೇಳಿದ್ರು ಸರ್. ನಾವೇನು.
ಅಲ್ಲ, ನೀವು ಯಾವಾಗ ಇನ್ಸ್ಪೆಕ್ಷನ್ ಮಾಡ್ತೀರಿ, ಯಾವಾಗ ನೋಡ್ತೀರಿ ಬಿಲ್ಡಿಂಗ್ಗಳು? ಈ ಸ ನೋಡ್ರಪ್ಪ, ಎಳ್ಳಿಗಿಳಿ ಅಂತ ಕ್ವಾಲಿಟಿ ಇಲ್ಲ, ಸ್ವಲ್ಪ ನೋಡ್ರಿ. ನೀನು ಯಾವಾಗ ಬರ್ತಿ? ಬಂದ ಭೇಟಿ ಆಗಣ. ಹಾಂ, ಒಳ್ಳೆ, ಓಕೆ.